ಚಂದ್ರಶೇಖರ್ ಪಮ್ಮಾರ್ ಸಾರಥ್ಯದಲ್ಲಿ ಮೂಡಿ ಬರ್ತಿರುವ ರನ್ ವಾಹಿನಿ ಮತ್ತು ಅದರ ಸಹೋದರ ಪತ್ರಿಕೆಯಾಗಿರುವಂತಹ ಸಾಮಾಜಿಕ ಚಿಲುಮೆ ಪತ್ರಿಕೆಯಲ್ಲಿ ಇವತ್ತು ಏನೆಲ್ಲ ಪ್ರಮುಖ ವಿಷಯಗಳು ಬಂದಿವೆ ಅಂತ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮೊದಲೇ ಸುದ್ದಿ ಬಂದು ಯುವನಿಧಿ ನೋಂದಣಿಗೆ ಚಾಲನೆ ಅಂತ ಸುದ್ದಿಯನ್ನು ಪ್ರಕಟಿಸಲಾಗಿದೆ. ಸರ್ಕಾರದ ಐದು ಗ್ಯಾರಂಟಿಗಳು ಏನಿದ್ದು ಆ ಐದು ಗ್ಯಾರಂಟಿಗಳು ಇಂದಿಗೆ ಪೂರ್ಣ ಆದಂಗಾಗಿದೆ. ಅದರಲ್ಲೂ ಲೋಕಸಮರ ಹತ್ತಿರ ಇರುವಾಗಲೇ ಪಂಚ ಗ್ಯಾರಂಟಿಯನ್ನ ಕಾಂಗ್ರೆಸ್ ಸರ್ಕಾರ ಪೂರ್ಣಗೊಳಿಸಿದೆ. ನಿರುದ್ಯೋಗ ಯುವಕರಿಗೆ ಇದೊಂದು ಸುವರ್ಣ ಅವಕಾಶ ಅಂತ ಹೇಳ್ಬೋದು. ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದಿದ್ದೇವೆ ಅನ್ನೋ ಹೆಮ್ಮೆ ಕಾಂಗ್ರೆಸ್ ಸರ್ಕಾರಕ್ಕೆ ಈಗ ಬಂದಂಗಾಗಿದೆ. ಅದರ ಜೊತೆ ಯುವಕರಿಗೆ ಉದ್ಯೋಗ ಸಿಗುವವರೆಗೂ ಈ ಯುವ ನಿಧಿ ಚಾಲ್ತಿಯಲ್ಲಿರುತ್ತೆ. ಜೊತೆಗೆ ಈ ಅರ್ಜಿಯನ್ನ ಎಲ್ಲೆಲ್ಲಿ ಸಲ್ಲಿಸಬಹುದು ಅಂತ ನೋಡೋದಾದ್ರೆ ಬೆಂಗಳೂರು ಒನ್ನು, ಕರ್ನಾಟಕವನ್ನು ಹಾಗೆ ಇತರೆ ಏನು ಆನ್ಲೈನ್ ಪೋರ್ಟಲ್ಗಳಿವೆ ಅಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು ಅಂತ ಹೇಳಲಾಗಿದೆ. ಮಂತೇಶ್.
ಎಸ್ ಹೌದು, ಇವತ್ತು ಬೆಂಗಳೂರಿನ ಬ್ಯಾಂಕ್ವೆಟ್ ಸಭಾಂಗಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್, ಪ್ರಿಯಾಂಕ ಖರ್ಗೆ ಸೇರಿದಂತೆ ಪ್ರಮುಖರೆಲ್ಲರೂ ಸೇರಿ ಐದನೆಯ ಗ್ಯಾರಂಟಿ ನಾಲ್ಕು ಯೋಜನೆಗಳನ್ನು ಜಾರಿಗೊಳಿಸಿದ್ರು. ಅದರ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗಿದೆ ಬಿಟ್ಟಿದೆ ಅನ್ನೋ ಮಾತು ಬೇರೆ ಆಗುತ್ತೆ. ಇನ್ನು ಐದನೆಯ ಗ್ಯಾರಂಟಿಯಾಗಿ ಯುವ ನಿಧಿ ಯೋಜನೆಯನ್ನು ಇವತ್ತು ಜಾರಿಗೊಳಿಸಿದ್ದಾರೆ. ಇದು ಕೂಡ ಐದನೆಯ ಗ್ಯಾರಂಟಿ ಆಗಿತ್ತು. ಇನ್ನು ಈ ಹಣವನ್ನ ಯಾವಾಗ ಅವರ ಖಾತೆಗೆ ವರ್ಗಾವಣೆ ಮಾಡ್ತಾರೆ ಯುವ ನಿಧಿ ಹಣವನ್ನ ಅಂತ ಹೇಳಿದ್ರೆ ಜನವರಿ ಹನ್ನೆರಡಕ್ಕೆ. ಅವತ್ತು ವಿವೇಕಾನಂದರ ಜಯಂತಿ ಇದೆ. ಹಾಗಾಗಿ ಅವತ್ತೇ ಒಂದು ಯುವಕರಿಗೆ ಈ ಒಂದು ಹಣವನ್ನ ನೆರವಾಗಲಿ ಅನ್ನುವ ಉದ್ದೇಶದಿಂದ ಅವತ್ತೇ ಅವರ ಖಾತೆಗೆ ನೇರವಾಗಿ ಹಣವನ್ನ ಹಾಕ್ತೇನೆ ಅಂತ ಹೇಳಿದ್ದಾರೆ. ಆದ್ರೆ ಇಲ್ಲಿ ಕೆಲವೊಂದಿಷ್ಟು ಷರತ್ತುಗಳನ್ನು ಕೂಡ ಹಾಕಿದ್ದಾರೆ. ಯಾಕಂತ ಹೇಳಿದ್ರೆ ಎರಡ್ ಸಾವಿರದ ಇಪ್ಪತ್ತೆರಡು ಏನು ಇಪ್ಪತ್ತೊಂದರ ಪ್ರಸಕ್ತ ಸಾಲಿನಲ್ಲಿ ಯಾರೆಲ್ಲ ಪಾಸ್ಔಟ್ ಆಗಿರ್ತಾರೆ ಡಿಗ್ರಿ ಪಡೆದವರು, ಯಾಕಂದ್ರೆ ಎಲ್ರಿಗೂ ಇಲ್ಲ ಇದು, ಯಾರು ನಿರುದ್ಯೋಗಿಗಳಾಗಿದ್ರೆ ಪದವಿ ಮತ್ತು ಡಿಪ್ಲೊಮಾದವ್ರಿಗೆ ಇಲ್ಲ ಅಂತ ಮೊದಲೇ ಹೇಳಿದ್ದಾರೆ. ಪ್ರಸಕ್ತ ಸಾಲಿನಲ್ಲಿ ಯಾರು ಪಾಸ್ಔಟ್ ಆಗಿ ಮನೇಲಿರ್ತಾರೆ, ಕೆಲಸ ಸಿಕ್ಕಿಲ್ಲ ಯುವಕರಿಗೆ, ಅಂತಹ ನಿರುದ್ಯೋಗಿ ಯುವಕರಿಗೆ ಅದರಲ್ಲಿ ಡಿಗ್ರಿ ಆದವರಿಗೆ ಮೂರು ಸಾವಿರ, ಡಿಪ್ಲೊಮಾ ಆದವರಿಗೆ ಸಾವಿರದ ಐನೂರು ರೂಪಾಯಿ ಕೊಡ್ತೇವೆ ಅಂತ ಇಲ್ಲಿ ಹೇಳಿರುವಂಥದ್ದು. ಮತ್ತೆ ಇದಕ್ಕೆ ಸ್ವಯಂ ಸ್ವಯಂ ಘೋಷಿತವಾಗಿ ತಿಂಗಳು ತಿಂಗಳು ಅವರು ಡಿಕ್ಲರೇಷನ್ ಮಾಡಬೇಕು, ಸ್ವಯಂ ಘೋಷಣೆಯನ್ನ ಮಾಡಬೇಕು. ನನಗೆ ಬೇರೆ ಜಾಬ್ ಆಗಿದೆ, ಹಾಗಾಗಿ ನಾನು ಇನ್ನು ಮುಂದೆ ಇದನ್ನು ಪಡೆಯೋದಿಲ್ಲ ಅನ್ನುವಂಥದ್ದು. ಹಾಗಾದ್ರೆ ಇವರು ಹೇಗೆ ಸ್ವಯಂ ಘೋಷಿತವಾಗಿ ಅದನ್ನು ಸ್ವಯಂ ಘೋಷಣೆ ಮಾಡುವಂಥದ್ದು? ಕೆಲವರಿಗೆ ಕನ್ಫ್ಯೂಸ್ ಇರುತ್ತೆ, ಹೇಗೆ ನಾವು ಘೋಷಣೆ ಮಾಡೋದು? ಸ್ವಯಂ ಘೋಷಿತ ಅಂತ ಹೇಳಿದ್ರೆ ನಾನು ಹೇ ಮಾತಲ್ಲಿ ಹೇಳಿದ್ರೆ ಆಗತ್ತಾ, ಅಥವಾ ಪತ್ರವನ್ನು ಬರೆದು ಸರ್ಕಾರಕ್ಕೆ ಕಳಿಸ್ಬೇಕಾ? ಇಲ್ಲ, ಅದಕ್ಕೂ ಒಂದು ಟೆಕ್ನಾಲಜಿ ಮಾಡ್ತಾರೆ. ಏನು ಈಗ ತಾವು ಹೇಳಿದ್ರಲ್ಲ, ಬೆಂಗಳೂರುವನ್ನು, ಕರ್ನಾಟಕವನ್ನು, ಗ್ರಾಮವನ್ನು ಸೇವಾ ಸಿಂಧು ಪೋರ್ಟಲ್ನಲ್ಲಿ ಅದಕ್ಕೆ ಅಪ್ಲೋಡ್ ಮಾಡ್ಲಿಕ್ಕಿರುತ್ತೆ. ಹೇಗೆ ನಾವೆಲ್ಲ ಸರ್ಟಿಫಿಕೇಟ್ಗಳನ್ನು ಅಪ್ಲೋಡ್ ಮಾಡ್ಲಿಕ್ಕಿರ್ತೇವೆ, ಅದೇ ರೀತಿ ಅಲ್ಲಿಗ ನಾವೇನಾದರೂ ಅಪ್ಲಿಕೇಶನ್ ಹಾಕುವಾಗ ಎಲ್ಲವನ್ನೂ ಅಪ್ಲಿಕೇಶನ್ ಹಾಕಿದ ನಂತರ ಕೆಳಗಡೆ ಒಂದು ಡಿಕ್ಲರೇಷನ್ ಬರ್ತದೆ. ರೈಟ್ ಮಾರ್ಕ್ ಹಾಕಿ ಆರೋ ಮಾರ್ಕ್ ರೈಟ್ ಮಾರ್ಕ್ ಮಾಡಿದ ತಕ್ಷಣವೇ ಡಿಕ್ಲರೇಷನ್ ಫಾರ್ಮ್ ಬರುತ್ತೆ. ಹಾಗೇನೆ ಇರುತ್ತೆ ಅಲ್ಲಿ ಕೂಡ. ನೀವೇನಾದರೂ ಉದ್ಯೋಗಿ ಆಗಿದ್ರಾ ಆಗಿದ್ದೀರಾ ಅಂತ ಕೇಳುತ್ತೆ, ಅಥವಾ ಇನ್ನೂ ಉದ್ಯೋಗ ಸಿಕ್ಕಿಲ್ವಾ ಅನ್ನುವಂಥ ಆಪ್ಷನ್ ಕೇಳ್ತಾ ಇರ್ಬೋದು. ಅಲ್ಲಿ ಉದ್ಯೋಗ ಸಿಕ್ಕಿಲ್ಲ ಅಂತ ಹೇಳಿದ್ರೆ ರೈಟ್ ಮಾರ್ಕ್ ಕೊಡುವಂಥದ್ದು. ಕೆಲವು ಕಡೆಗಳಲ್ಲಿ ಉದ್ಯೋಗ ಸಿಕ್ಕ ಪ್ರಮಾಣ ಪತ್ರವನ್ನು ಕೂಡ ಕೊಡಬೇಕು ಅನ್ನುವ ಮಾತುಗಳು ಕೇಳಿ ಬರ್ತಾ ಇತ್ತು. ಅದು ಆದರೆ ತುಂಬಾ ಅಲ್ಲಿ ಗೋಲ್ಮಾಲ್ ಆಗುವಂಥ ಸಿಚುವೇಶನ್ ಇರುತ್ತೆ. ಯಾಕಂದ್ರೆ ಎಷ್ಟೋ ಕಡೆಗಳಲ್ಲಿ ಸ್ಥಳೀಯರು ಏನು ಮಾಡ್ತಾರೆ, ಯಾರಾದ್ರೂ ಸ್ಥಳೀಯ ಏನೋ ಒಂದು ಅಧಿಕಾರಿಗೆ, ಕೆಲವು ಕಡೆಗಳಲ್ಲಿ ನಾನು ಹೇಳ್ತಾ ಇರುವಂಥದ್ದು, ಆ ಉದ್ಯೋಗ ಸಿಕ್ಕಿದ್ರು ಕೂಡ ಉದ್ಯೋಗ ಸಿಕ್ಕಿಲ್ಲ ಅನ್ನುವಂಥ ಪ್ರಮಾಣ ಪತ್ರವನ್ನು ಪಂಚಾಯತಿಯ ಅಧಿಕಾರಿಯೇ ಕೊಡ್ಬೋದು ಅಥವಾ ಇನ್ನೊಬ್ಬರೇ ಕೊಡ್ಬೋದು, ಯಾವ ಅಧಿಕಾರಿಗೆ ವಹಿಸಿರ್ತಾರೋ ಆ ಅಧಿಕಾರಿಗೆ. ಅದರ ಬದಲು ಇವ್ರು ಏನು ಮಾಡಿದ್ದಾರೆ ಅಂತ ಸೇವಾ ಸಿಂಧು ಪೋರ್ಟಲ್ ಅಪ್ಲಿಕೇಶನ್ ಹಾಕುವಾಗಲೇ ಪ್ರತಿ ತಿಂಗಳು ಇಪ್ಪತ್ತೈದನೇ ತಾರೀಕಿಗೆ ಅದನ್ನು ಅಪ್ಡೇಟ್ ಮಾಡಬೇಕಾಗುತ್ತೆ. ಇವರು ಆಗಾಗ ಅಪ್ಡೇಟ್ ಮಾಡಬೇಕು, ಡಿಕ್ಲರೇಷನ್ ಅನ್ನ ಮಾಡಬೇಕಾಗಿರುತ್ತೆ.
ಮತ್ತೆ ಯಾರಾದರೂ ಏನಾದರೂ ಸುಳ್ಳು ಹೇಳಿದ್ರು ಕೂಡ ಸರ್ಕಾರದಿಂದನೇ ಅದನ್ನು ತನಿಖೆ ನಡೆಸುವಂತಹ ಒಂದು ಯೋಜನೆಯನ್ನು ಕೂಡ ರೂಪಿಸಿದ್ದಾರೆ. ಸಮಗ್ರವಾಗಿ ಅವರ ಮಾಹಿತಿಯನ್ನು ಆಗಾಗ್ಗೆ ಕಲೆ ಹಾಕ್ತೇವೆ ಅನ್ನುವಂಥ ಮಾಹಿತಿಯನ್ನು ಕೂಡ ಈ ಪತ್ರಿಕೆಯಲ್ಲಿ ಏನು ಸರ್ಕಾರದವರು ಹೇಳಿರುವಂಥದ್ದು. ಏನು ಎಲ್ಲ ಮುಖ್ಯಮಂತ್ರಿಗಳಿದ್ದಾರೆ ಅಥವಾ ಅವರಾಗಿರ್ಬೋದು, ಡಿ ಕೆ ಶಿವಕುಮಾರ್ ಆಗಿರ್ಬೋದು, ನಾವು ಸರ್ಕಾರದಿಂದ ಏನಾದರೂ ಸುಳ್ಳು ಹೇಳಿದ್ರೆ ಅಥವಾ ಸಮಗ್ರ ತನಿಖೆಯನ್ನು ನಾವು ಆಗಾಗ ಮಾಡ್ತಾ ಇರ್ತೀವಿ ಅನ್ನುವಂಥ ಮಾತನ್ನು ಕೂಡ ಇಲ್ಲಿ ಹೇಳಿರುವಂಥದ್ದು. ಇನ್ನೊಂದು ಅಂಶವನ್ನು ಹೇಳೋದಾದ್ರೆ ಇಲ್ಲಿ ಯಾರು ಈ ಏನು ಯುವ ನಿಧಿಗೆ ಅಪ್ಲಿಕೇಶನ್ ಸಲ್ಲಿಸುವವರು ಏನೆಲ್ಲ ಕೊಡಬೇಕು ಅದು ಕೂಡ ಸಮಗ್ರವಾಗಿ ಪತ್ರಿಕೆಯಲ್ಲಿ ನಮ್ಮಲ್ಲಿ ಹೇಳಿದ್ದಾರೆ. ಏನಂತಂದ್ರೆ ಡಿಗ್ರಿ ಆದವರು S S L C certificate, P U C ಮತ್ತು ಪದವಿ ಪ್ರಮಾಣ ಪತ್ರವನ್ನು ಕೊಡಬೇಕು ಅಂತೇಳಿ. ಇನ್ನು ಡಿಪ್ಲೊಮಾ ಆದವರು S S L C certificate ಅಥವಾ marks card, P U C P U C ಇಲ್ಲದಿದ್ದರೆ ಅವರು ಡಿಪ್ಲೊಮಾ ಕೊಡಬೇಕು. ಯಾಕಂದರೆ ಕೆಲವರು ನೇರವಾಗಿ ಎಸ್ ಎಸ್ ಎಲ್ ಸಿ ಆದ ತಕ್ಷಣವೇ ಹತ್ತನೇ ತರಗತಿ ಆದ ಮೇಲೆ ಡಿಪ್ಲೊಮಾಕ್ಕೆ ಹೋಗಿರ್ತಾರೆ, ಕೆಲವರು ಪಿ ಯು ಸಿ ಮಾಡಿಕೊಂಡು ಹೋಗಿರ್ತಾರೆ. ಹಾಗಾಗಿ ಪಿ ಯು ಸಿ ಇಲ್ಲದಿದ್ದರೆ ಡಿಪ್ಲೊಮಾ ಸರ್ಟಿಫಿಕೇಟ್ ಅನ್ನಾದರೂ ಕೊಡಲೇಬೇಕು. ಇನ್ನೊಂದು ಆರು ವರ್ಷ ಕಡ್ಡಾಯವಾಗಿ ಅವರು ಕಳೆದ ಆರು ವರ್ಷದಿಂದ ಕರ್ನಾಟಕದಲ್ಲಿ ಅವರು ವಾಸ ಆಗಿರಬೇಕು. ಬೇರೆ ರಾಜ್ಯದಲ್ಲಿ ಇದ್ದು ಅಥವಾ ಬೇರೆ ರಾಜ್ಯದಲ್ಲಿ ಇದುವರೆಗೂ ಕಲಿತು ನಾನು ಕರ್ನಾಟಕದವನಂತೇಳಿ ಈಗ ಬಂದು ಏನಾದರೂ ಮಾಡಬಾರ್ದು. ಯಾಕಂದರೆ ಇದಕ್ಕಿಂತ ಮುಂಚೆಯೂ ಕೂಡ ಡಿ ಎಡ್ ಬಿ ಎಡ್ ಮಾಡಬೇಕಾದ್ರೆ ಇದು ಇತ್ತು ಕಡ್ಡಾಯವಾಗಿ, ಈಗಲೂ ಕೂಡ ಇದೆ ಅದು. ಏಳು ವರ್ಷ ಅವನು ಕರ್ನಾಟಕದಲ್ಲಿ ವ್ಯಾಸಂಗವನ್ನು ಮಾಡಿರಬೇಕು, ಅಂಥವನಿಗೆ ಮಾತ್ರ ಸರ್ಕಾರದ ಮೆರಿಟ್ ಸೀಟ್ ಸಿಗ್ತಾ ಇತ್ತು, ಎಲ್ಲ ಸೌಲಭ್ಯಗಳು ಸಿಗ್ತು. ಇಲ್ಲ ಅಂತ ಹೇಳಿದ್ರೆ ಅವರ ಅಡ್ಮಿಷನ್ ಕ್ಯಾನ್ಸಲ್ ಆಗ್ತಿತ್ತು. ಅದೇ ರೀತಿಯಲ್ಲಿ ಸರ್ಕಾರ ಆರು ವರ್ಷ ಕಡ್ಡಾಯವಾಗಿ ಅವರು ಕರ್ನಾಟಕದಲ್ಲಿ ವಾಸ ಆಗಿರಬೇಕು ಮತ್ತು ಸ್ಥಳೀಯ ಆಗಿದ್ದಾನೆ ಅನ್ನುವುದಕ್ಕೆ ಒಂದು ದೃಢೀಕರಣ ಕೂಡ ಬೇಕಾಗುತ್ತೆ. ಆ ದೃಢೀಕರಣ ಯಾರಾದರೂ ಸ್ಥಳೀಯಲ್ಲಿ ಕೊಟ್ಟೆ ಕೊಡ್ತಾರೆ, ಅದು ಶಾಲಾ ಮುಖ್ಯೋಪಾಧ್ಯಾಯರು ಕೊಡ್ತಾರೋ ಪಂಚಾಯತ್ನವ್ರು ಕೊಡ್ತಾರೋ ಗೊತ್ತಿಲ್ಲ, ಅದನ್ನು ತೆಗಿಸ್ತಾರೆ ಅವರು. ಅದನ್ನು ಕೂಡ ಇವೆಲ್ಲ ಮಾಹಿತಿಗಳನ್ನು ಕೂಡ ಏನಂತ ಹೇಳಿದ್ರೆ ಡಿಜಿಟಲ್ ಆಗಿ ಅಪ್ಲಿಕೇಶನ್ ಬೋರ್ಡಲ್ಲಿ ಅವರು ಫಿಲ್ ಮಾಡಬೇಕಾಗತ್ತೆ, ಅಪ್ಡೇಟ್ ಮಾಡಿ.
ಇನ್ನೊಂದು ಮಂತೇಶಿಗೆ ಏನಾಗುತ್ತೆ, ಈಗ ಸಡನ್ಲಿ ಈಗ ನಾವು ನಿರುದ್ಯೋಗಿ ಅಂತ ಹೇಳ್ತೀವಿ, ಆದರೆ ಅವರು ಎಷ್ಟು ದಿನ ನಿರುದ್ಯೋಗಿ ಇರಕ್ಕೆ ಸಾಧ್ಯ ಆಗುತ್ತೆ? ಈ ಲಾಭ ಎಷ್ಟು ದಿನ ಪಡೆಯಕ್ಕೆ ಸಾಧ್ಯ ಆಗುತ್ತೆ? ಯಾಕಂದರೆ ಪಾಸ್ಔಟ್ ಆದ ತಕ್ಷಣ ಎಲ್ಲೋ ಒಂದು ಕಡೆ ಜಾಬ್ ಸಿಕ್ಕೇ ಸಿಗತ್ತೆ. ಅದರಲ್ಲೂ ಒಂದು ಅಬ್ಬಬ್ಬ ಅಂದರೆ ಆರು ತಿಂಗಳು, ಒಂದು ವರ್ಷ, ಅದಾದ್ಮೇಲೆ ಅವ್ನು ಏನಾದರೂ ಸ್ವಯಂ ಉದ್ಯೋಗ ಆದರೂ ಮಾಡ್ಬೋದು, ಏನಾದರೂ ಮಾಡ್ಬೋದು.
ಅದೇ ಇವರು ಇವರು ಅದೇ ತಾವು ಹೇಳಿದಾಗೆ ಎರಡು ವರ್ಷ ಮತ್ತೆ ಇನ್ನೊಂದ್ಸಲ ನಾವು ನೋಡುವಾಗ ತುಂಬಾ ಕನ್ಫ್ಯೂಸ್ ಆಗುತ್ತೆ ಇಲ್ಲಿ.
ಅಂಥವ್ರಿಗೆ ಆ ಲಾಭ ಸಿಗಲ್ಲ.
ಯಾಕಂತ ಹೇಳಿದ್ರೆ ಬರೀ ಒಂದು ಒಂದೂವರೆ ಸಾವಿರ ಅಥವಾ ಮೂರು ಸಾವಿರ ರೂಪಾಯಲ್ಲಿ ಅವನು ನಿರುದ್ಯೋಗಿ ಆಗ್ಲಿ ಆಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಈಗ ನೋಡಿ, ಎಂಜಿನಿಯರಿಂಗ್ನವರು ಕೆಲವರು ಹೇಳಿಕೆ ಕೊಡ್ತಾರೆ, ಈ ಯುವನಿಧಿ ನನಗೆ ಯುವನಿಧಿಯಿಂದಾಗಿ ನನಗೆ ತುಂಬ ಉಪಯೋಗ ಆಗಿದೆ ಅಂತ ಹೇಳಿ ಒಬ್ಬ ಇಂಜಿನಿಯರ್ ಮುಗಿಸಿದಂಥ ಯುವತಿ ಅಥವಾ ವಿದ್ಯಾರ್ಥಿನಿಯನ್ನು ಹೇಳಿಕೆಯನ್ನು ಕೊಡ್ತಾಳೆ, ಇವು ಉಪಯೋಗ ಆಗಿದೆ. ಒಬ್ಬ ಒಬ್ಬ ಇವತ್ತು ಏನು ಕಲಿಯದಿದ್ದವನು ಕೂಡ ಎಸ್ ಎಸ್ ಎಲ್ ಸಿ ಮಾಡಿದವನು ಕೂಡ ಯಾವುದಾದ್ರೂ ಒಂದು ಕೂಲಿ ಕೆಲಸನಾದ್ರೂ ಮಾಡ್ತಾನೆ, ಸ್ಥಳೀಯವಾಗಿ ಖಾಸಗಿ ಖಾಸಗಿ ಪ್ರೈವೇಟ್ ಕಂಪನಿಗಳಲ್ಲಾದ್ರೂ ಹೋಗಿ ಕೆಲಸ ಮಾಡ್ತಾನೆ. ಈ ಮೂರು ಸಾವಿರ ರೂಪಾಯಿ ಅಥವಾ ಒಂದೂವರೆ ಸಾವಿರ ರೂಪಾಯಿನ ನೆಚ್ಚಿಕೊಂಡು ಎಂಜಿನಿಯರಿಂಗ್ ಮಾಡಿದವರು ಡಿಗ್ರಿ ಅವರು ಸುಮ್ಮನೆ ಕೂತ್ಕೊಳ್ತಾರಾ ಅಲ್ವಾ?
ಅದು ಪ್ರಶ್ನೆ ಇದ್ದಿರೋದು. ಹೌದು ಹೌದು.
ಅದು ಬರುತ್ತೆ. ಇವ್ರು ಹೇಳೋದ್ ಪ್ರಕಾರ ಒಟ್ಟಾರೆಯಾಗಿ ಐದು ಪಾಯಿಂಟ್ ಇಪ್ಪತ್ತೊಂಬತ್ತು ಲಕ್ಷ ನಿರುದ್ಯೋಗಿ ಯುವಕರಿಗೆ ನಿರುದ್ಯೋಗಿ ಯುವಕರು ಇದಕ್ಕೆ ಅಪ್ಲಿಕೇಶನ್ ಸಲ್ಲಿಸುವಂತಹ ನಿರೀಕ್ಷೆ ಇದೆ ಅಂತೇಳಿ. ರಾಜ್ಯದಲ್ಲಿ ಐದೂವರೆ ಲಕ್ಷ ಸಾಧಾರಣ ಆಯ್ತಲ್ವಾ? ಐದೂವರೆ ಲಕ್ಷ ನಿರುದ್ಯೋಗಿಗಳು ಎಂಜಿನಿಯರಿಂಗ್ ಅಥವಾ ಡಿಗ್ರಿ ಮಾಡಿದವರು, ಪದವಿ ಡಿಪ್ಲೊಮಾ ಅಥವಾ ಪದವಿ ಮಾಡಿದವರು ಸುಮ್ಮನೆ ಕೂತ್ಕೊಳ್ಳಿ ಕೂತ್ಕೊಳ್ಳಿಕ್ಕಾಗತ್ತಾ? ಸಾಧ್ಯವೇ ಇಲ್ಲ. ಯಾವುದಾದ್ರೂ ಒಂದು ಕೆಲಸವನ್ನು ಅವ್ರು ಮಾಡಲೇಬೇಕಾಗುತ್ತೆ, ಮಾಡ್ತಾನೂ ಇರ್ತಾರೆ, ಎಲ್ಲಿಯಾದ್ರೂ ಪ್ರೈವೇಟ್ ಆಗಿರ್ಬೋದು ಯಾವ್ದು. ಇಲ್ಲಿ ಇವ್ರು ಹೇಳುವಂಥದ್ದು ಗೌರ್ಮೆಂಟ್ ನೌಕರಿ ಸಿಕ್ಕ ತಕ್ಷಣ ಏನಂತಲ್ಲ, ಪ್ರೈವೇಟ್ ಆಗಿ ಅವನು ಅಥವಾ ಯಾವುದೇ ಒಂದು ಸ್ವ ಉದ್ಯೋಗ ಮಾಡ್ತಿದ್ರೂ ಕೂಡ ಸಲ್ಲಿಸಲಿಕ್ಕೆ ಅವನು ಯೋಗ್ಯ ಅಲ್ಲ ಇದಕ್ಕೆ. ಹಾಗಾಗಿ ಈ ಯೋಜನೆ ಈ ಯೋಜನೆಯನ್ನೇ ನಂಬಿ ಈಗೇನಾಗುತ್ತೆ, ಜನರು ಇವು ನಿರುದ್ಯೋಗಿಗಳು ಕೆಲಸನೇ ಮಾಡದೇ ಇರುವ ರೀತಿಯಲ್ಲಿ ಅಂತೂ ಅನ್ಸುತ್ತೆ. ಓಕೆ, ಒಂದು ಮೂವತ್ತು ಸಾವಿರ ಕೊಡ್ತೀನಿ ಅಂದ್ರೆ ಸರಿ, ಆರಾಮದಲ್ಲಿ ಅವನ ಮನೇಲಿ ಕೂತ್ಕೊಳ್ತಾನೆ, ನಾನು ನಿರುದ್ಯೋಗಿ ಅಂತೇಳಿ ಎಷ್ಟು ಬೇಕಾದ್ರೂ ಡಿಕ್ಲರೇಷನ್ ಮಾಡ್ತಾನೆ.
ಹೌದು ಹೌದು.
ಅದರ ಬದಲು ಮೂರು ಸಾವಿರ ಕೊಡ್ತೀನಿ, ಒಂದೂವರೆ ಸಾವಿರ ಕೊಡ್ತೀನಿ ಅಂತ ಹೇಳಿದ್ರೆ ದಿನಕ್ಕೆ ನೂರು ರೂಪಾಯಿ ಅಷ್ಟೇ.
ಒಂದು ಕಾಂಗ್ರೆಸ್ ಏನ್ ಮಾಡ್ತಾ ಇದೆ ಅಂದ್ರೆ ಒಂದು ಕೊಟ್ಟಂಗೂ ಆಗಿರ್ಬೇಕು, ಅತ್ತಾಗ ನಮ್ಮ ಸರ್ಕಾರ ಇಲ್ಲಿ ಹೇಳಿದ್ವಿ ಆಶ್ವಾಸನೆ ಈಡೇರಿಸ್ದಂಗೂ ಆಗ್ಬೇಕು ಅನ್ನೋ ಒಂದು ಲೆಕ್ಕಾಚಾರ ಇದೆ ಒಂದು.
ಹಾ, ಅದು ಆಗಿರ್ಬೇಕು. ಅದೇ ಇಲ್ಲಿ ಇವರು ಹೇಳಿಕೆಯನ್ನು ಕೊಟ್ಟರು ಇವತ್ತು ಸಿದ್ದರಾಮಯ್ಯ
ಹ್ಮ್ ನೀವ್ ಹೇಳ್ದೆ ಎಂಜಿನಿಯರಿಂಗು ಇವರು ಪದವೀಧರ ಯಾರು ಈ ಮೂರ್ ಸಾವಿರಕ್ಕೆ ಹೋಗಲ್ಲ, ಯಾಕಂದ್ರೆ ಒಂದು ಬಟ್ಟೆ ಅಂಗಡಿಗೆ ಹೋಗ್ತೀವಿ ಅಂದ್ರೆ ಎಂಟು ಸಾವಿರ ರೂಪಾಯಿ ಕೊಡ್ತಾರೆ.
ಮಾಡ್ತಾರೆ.
ಹೀಗಿರ್ಬೇಕಾದ್ರೆ ಮೂರ್ ಸಾವಿರ ನಾವು ಕೊಡ್ತಾ ಇದೀವಿ ಅನ್ನೋ ಒಂದು ಗ್ಯಾರಂಟಿ ಪೂರ್ಣಗೊಳಿಸಕ್ಕೆ ಒಂದು ಗ್ಯಾರಂಟಿ ಇದ್ದಂಗಿದೆ
ಹೌದು, ಈಗ ನೋಡಿ, ನಾವು ಸಿಟಿಲಿ ಇರೋರು ತಿಂಡಿ ಮಾಡೋಕೆ ಒಂದು ನಲ್ವತ್ತು ರೂಪಾಯಿ ಬೇಕು, ಮಧ್ಯಾಹ್ನ ಊಟಕ್ಕೆ ಒಂದು ಐವತ್ತು ಬೇಕು, ಇನ್ನೊಂದು ರಾತ್ರಿ ಊಟಕ್ಕೆ ಐವತ್ತು ರೂಪಾಯಿ ಬೇಕು, ಅಲ್ಲಿಗೆ ನೂರು ನೂರ ಐವತ್ತು ರೂಪಾಯಿ ಆಗುತ್ತೆ. ಹಾಗಾಗಿ ಇವ್ರು ಕೊಡುವಂಥ ಮೂರು ಸಾವಿರ ರೂಪಾಯಿನ ಹಚ್ಕೊಂಡು ಯಾರೂ ಕೂಡ ನಿರುದ್ಯೋಗಿಗಳಾಗಿ ಅಂತ ಇರೋದೂ ಇಲ್ಲ. ಎಲ್ಲಿಯಾದ್ರೂ ಆಗಲಿ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡೇ ಮಾಡ್ತಾರೆ. ಅದರಲ್ಲೂ ಎರಡು ವರ್ಷದ ತನಕ ಇವರು ಕೊಡ್ತಾರೆ ಅಂತ ಹೇಳುವಾಗ ಎರಡು ವರ್ಷದ ತನಕ ಯಾರು ಕೂಡ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಇದು ನಾವು ಸರ್ಕಾರವನ್ನ ಟೀಕಿಸುವುದಂತೂ ಅಲ್ಲ, ಬಟ್ ಈ ಈ ಒಂದು ಗೊಂದಲದ ಈ ಒಂದು ಯೋಜನೆ
ಅಲ್ಲ. ಒಂದು ಯಾರು ಲಾಭ ಆಗ್ಬೋದು ಅಂದ್ರೆ ಬೆಂಗಳೂರು ಅಂತ ದೊಡ್ಡ ದೊಡ್ಡ ಸಿಟಿಯಲ್ಲಿ ಜಾಬ್ ಹುಡ್ಕೊಂಡಿರ್ತಾರೆ, ಅಲ್ಲಿ ಮೂರ್ ಸಾವಿರಕ್ಕೆ ಒಂದು ರೆಂಟ್ ಮನೆ ಸಿಗುತ್ತೆ ಅವ್ರಿಗೆ, ಒಂದು ಚಿಕ್ಕ ರೂಮ್ ಮಾಡ್ಕೊಂಡು ಅಲ್ಲಿ ಉದ್ಯೋಗಗಳನ್ನ ಹುಡ್ಕೋಬಹುದು ಅವರು.
ಓಕೆ, ಹೌದು, ಹುಡ್ಕೋಬಹುದು. ಮತ್ತೆ ಇನ್ನೊಂದು ಅಲ್ಲ, ಯಾವುದೇ ಪ್ರೈವೇಟ್ ಇದ್ರೂ ಕೂಡ ಕೊಡಲೇಬೇಕು. ಇನ್ನೊಂದು ಏನಾದರೂ ಅಪಘಾತಕ್ಕೊಳಗಾಗಿ ಮನೆಯಲ್ಲೇ ಕಾಯಮಾಗಿರುವಂತಹ ಉದ್ಯೋಗಗಳಾಗಿರ್ಬೋದು, ಏನು ನಿರುದ್ಯೋಗಿಗಳಾಗಿರ್ಬೋದು, ಏನನ್ನೂ ಮಾಡ್ಲಿಕ್ಕಾಗಲ್ಲಪ್ಪ, ನಮ್ಗೆ ಅಂಗ ಊನತೆಗಳಿದೆ ಅಂತ ಹೇಳ್ತಾರಲ್ವ, ಅಂಥವ್ರಿಗೆ ಎಲ್ಲಿಯಾದ್ರೂ ಅಲ್ಪ ಸ್ವಲ್ಪ ಎಂಥದ್ದು ಉಪಯೋಗ ಆಗ್ಬಹುದೇ ಹೊರತು ಆ ಮನೇಲೂ ಕೂತ್ಕೊಳ್ಳಿಕ್ ಬಿಡೋದಿಲ್ಲ. ಏ ಹೋಗಿ ಸುಮ್ಮನೆ ಕೆಲ್ಸಕ್ಕೆ ಅಂತ ಹೇಳ್ತಾರೆ. ಅದನ್ನ ಹಚ್ಕೊಂಡು ನೀನು ಮನೇಲಿ ಕೂತ್ಕೋತೀಯ, ಎಲ್ಲಿಯಾದ್ರೂ ಹೋಗು, ಕೂಲಿಗಾದ್ರೂ ಹೋಗು, ಒಂದು ಐನೂರು ರೂಪಾಯಿಗೆ ಕೊಡ್ತಾರೆ ಅಂತ ಹೇಳುವಂಥ ಪರಿಸ್ಥಿತಿಗಳಿರುತ್ತೆ. ಎಷ್ಟರ ಮಟ್ಟಿಗೆ ಇದು ಸಕ್ಸಸ್ ಆಗುತ್ತೆ ಬಿಡುತ್ತೆ ಅನ್ನೋದು ಬೇರೆ ಲೆಕ್ಕಾಚಾರಗಳು.
ಜೊತೆಗೆ ನಮ್ಮ ಮೋದಿ ಅವರ ಮಾತು ಸುಳ್ಳಾಯಿತು, ಗ್ಯಾರಂಟಿ ಪೂರ್ಣ ಮಾಡಲ್ಲ ಸರ್ಕಾರ ಕಾಂಗ್ರೆಸ್ ಅಂತ ಇತ್ತು ಕರ್ನಾಟಕದಲ್ಲಿ. ಆದ್ರೆ ಇಲ್ಲಿ ಏನ್ ಮಾಡಿದ್ದಾರೆ, ಸಿದ್ದರಾಮಯ್ಯ ಅವರು ಟೀಕಿಸಿದ್ದಾರೆ. ಮೋದಿ ಅವರು ಏನ್ ಹೇಳಿದ್ರು ಅದನ್ನ ನಾವು ನಿಜ ಮಾಡಿ ತೋರಿಸಿದ್ವಿ, ನಮ್ಮಿಂದ ಆಯ್ತು, ನಾವು ಐದು ಗ್ಯಾರಂಟಿಯನ್ನು ಪೂರ್ಣಗೊಳಿಸಿದ್ವಿ ಅನ್ನೋ ಒಂದು ಖುಷಿ ಅವರಲ್ಲಿ ಕಾಡ್ತಾ ಇದೆ.
ಖುಷಿ. ಹೌದೌದು, ಎಸ್, ಅವ್ರು ಹೇಳಿದ್ರು ನೀವು ಹದಿನೈದು ಲಕ್ಷ ಹಾಕ್ತೀನಿ ಅಂತ ಹೇಳಿದ್ರಿ, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರಿ, ನಿಮ್ಮದು ಏನೂ ಆಗ್ಲಿಲ್ಲ. ಡಿ ಕೆ ಶಿವಕುಮಾರ್ ಒಂದು ಕವನದ ಮೂಲಕವೂ ಕೂಡ ಹೇಳಿದ್ರು, ಐದು ಗ್ಯಾರಂಟಿ ಸಕ್ಸಸ್ ಆಯಿತು, ಕೈ ಗಟ್ಟಿ ಆಯಿತು, ಕಮಲದ ಎಲೆ ಉದುರಿ ಹೋಯಿತು ಅನ್ನುವ ರೀತಿಯಲ್ಲಿ ಒಂದು ಕವನ ಕೂಡ ಇದೇ ಸಂದರ್ಭದಲ್ಲಿ ಇವತ್ತು ಹೇಳಿರುವಂಥದ್ದು ಕೂಡ ಇದೆ. ಒಟ್ಟಾರೆಯಾಗಿ ಇದು ಈಗ ಸದ್ಯಕ್ಕೆ ಐವತ್ತು ಕೋಟಿ ರೂಪಾಯಿಯನ್ನ ಇದಕ್ಕೆ ಮೀಸಲಿಟ್ಟಿದ್ದಾರೆ. ಇನ್ನು ಬ ಮುಂಬರುವ ಹಣಕಾಸಿನ ವರ್ಷದಲ್ಲಿ ಆ, ಒಂದು ಸಾವಿರದ ಇನ್ನೂರ ಐವತ್ತು ಕೋಟಿ ಮೀಸಲಿಡ್ತೇವೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಆಗ ಇನ್ನೂ ನಿರುದ್ಯೋಗಿಗಳು ಹೆಚ್ಚಾಗ್ತಾರೆ ಅನ್ನುವ ರೀತಿಯಲ್ಲಿ ಮಾತನಾಡಿದಾಗೆ ಆಗುತ್ತೆ. ಒಟ್ಟಾರೆಯಾಗಿ ನಮ್ಮ ಪತ್ರಿಕೆಯಲ್ಲಿ ಈ ರೀತಿಯಾಗಿ ಪ್ರಕಟ ಆಗಿರುವಂಥದ್ದು ಇದೊಂದು ಸುದ್ದಿ, ಯುವನಿಧಿಗೆ ಚಾಲನೆಯನ್ನ ಕೊಟ್ಟಿರುವುದು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.